ಪ್ರತಿಯೊಬ್ಬ ಕನ್ನಡಿಗನು ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನ ಇವತ್ತು ಸಹ ನೆನ್ಸ್ಕೋಬೇಕು. ಅವರ ಪ್ರತಿಮೆನ ಅಥವಾ ಅವರ ಫೋಟೋನ ಎಲ್ಲೇ ನೋಡಿದ್ರು ಕೈ ಮುಗಿಬೇಕು. ಯಾಕೆಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕೊಡುಗೆಗಳು ಕರ್ನಾಟಕಕ್ಕೆ ಮತ್ತೆ ಇಡೀ ದೇಶಕ್ಕೆ ಎಷ್ಟಿದೆ ಗೊತ್ತಾ? ಅವತ್ತಿನ ಕಾಲದಲ್ಲಿ ಇಡೀ ಪ್ರಪಂಚನೇ ಮೈಸೂರು ಸಾಮ್ರಾಜ್ಯವನ್ನ ತಿರುಗಿ ನೋಡೋ ಹಾಗೆ ಮಾಡಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಏಷ್ಯಾದಲ್ಲೇ ಪ್ರಪ್ರಥಮ ಬಾರಿಗೆ ಬೆಂಗಳೂರಿಗೆ ವಿದ್ಯುತ್ ತಂದುಕೊಟ್ರು. ದೂರದ ಊರುಗಳಿಗೆ ರೈಲ್ವೆ ಸಂಪರ್ಕ ಮಾಡಿಕೊಟ್ರು. ಶಿವನ ಸಮುದ್ರ ಜಲ ವಿದ್ಯುತ್ ಯೋಜನೆಯನ್ನ ಮಾಡಿದ್ರು. ಭದ್ರಾವತಿಯಲ್ಲಿ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ ಮಾಡಿದ್ರು. ಹೆಣ್ಣು ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ನೀತಿ ಜಾರಿ ಮಾಡಿದ್ರು. ದೇವದಾಸಿ ಪದ್ಧತಿಯನ್ನ ನಿಷೇಧ ಮಾಡಿದ್ರು. ಗೆಜ್ಜೆ ಪೂಜೆಯನ್ನ ನಿರ್ಮೂಲನೆ ಮಾಡಿದ್ರು. ಕನ್ನಡ ಸಾಹಿತ್ಯ ಪರಿಷತ್ತನ್ನ ಶುರು ಮಾಡಿದ್ರು. ಮಿಂಟೋ ಕಣ್ಣಿನ ಆಸ್ಪತ್ರೆ ಶುರು ಮಾಡಿದ್ರು. ಮೈಸೂರು ಸ್ಯಾಂಡಲ್ ಸೋಪ್ ಕಾರ್ಖಾನೆ ಶುರು ಮಾಡಿದ್ರು. ವಾಣಿ ವಿಲಾಸ್ ಸಾಗರ ಅಣೆಕಟ್ಟನ್ನ ನಿರ್ಮಿಸಿದ್ರು. ಮೈಸೂರು ವೈದ್ಯಕೀಯ ಆಸ್ಪತ್ರೆ ಶುರು ಮಾಡಿದ್ರು. ಕುರುಡ ಮೂಗ ಮಕ್ಕಳಿಗೆ ಶಾಲೆ ಶುರು ಮಾಡಿದ್ರು. ಪ್ರಥಮ ಬಾರಿಗೆ ಹಿಂದುಳಿದ ಸಮುದಾಯಗಳಿಗೆ 75% ರಷ್ಟು ಮೀಸಲಾತಿ ಸೃಷ್ಟಿ ಮಾಡಿದ್ರು. ಮೈಸೂರು ವಿಶ್ವವಿದ್ಯಾಲಯ ಶುರು ಮಾಡಿದ್ರು. ಭಾರತೀಯ ವಿಜ್ಞಾನ ಸಂಸ್ಥೆ ಶುರು ಮಾಡಿದ್ರು. ಹೇಳ್ತಾ ಹೋದ್ರೆ ಇನ್ನು ಸಾಕಷ್ಟು ಇದೆ. ಆದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಈ ಕೊಡುಗೆಗಳು ನಮ್ಮಲ್ಲಿರೋ ಅದೆಷ್ಟೋ ಕನ್ನಡಿಗರಿಗೆ ಇವತ್ತು ಸಹ ಗೊತ್ತಿಲ್ಲ. ಅದಕ್ಕೆ ನಿಮ್ಮ ಸ್ನೇಹಿತರನ್ನ ಕಮೆಂಟ್ಸ್ ನಲ್ಲಿ ಟ್ಯಾಗ್ ಮಾಡಿ ಈ ವಿಷಯ ಅವ್ರಿಗೆ ತಿಳಿಸಿ, ಹಾಗೆ ಎಲ್ರಿಗೂ ಈ ವಿಡಿಯೋನ ಹೆಮ್ಮೆಯಿಂದ ಶೇರ್ ಮಾಡಿ.
ಮೇ 2020ರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಾರಂಭಿಸಿದ ಆತ್ಮನಿರ್ಭರ್ ಭಾರತ್ ಯೋಜನೆಯಂತೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರನ್ನು ಸ್ವಾವಲಂಬಿ ರಾಜ್ಯವನ್ನಾಗಿ ಮಾಡುವಲ್ಲಿ ಅಂದೇ ಸಾಕಷ್ಟು ಪ್ರಯತ್ನವನ್ನು ಮಾಡಿದರು. ಅದರ ಫಲವಾಗಿ ನಮ್ಮ ಮೈಸೂರು ಮಾದರಿ ರಾಜ್ಯವಾಗಿ ನಿರ್ಮಾಣವಾಯಿತು. ನಮ್ಮ ಕರ್ನಾಟಕದ ಅನೇಕ ವಸ್ತುಗಳು ವಿಶ್ವದ ಮಾರುಕಟ್ಟೆಯಲ್ಲಿ ಪ್ರಜ್ವಲಿಸುವಂತೆ ಸಾಧ್ಯವಾಯಿತು. ನಮ್ಮ ಒಡೆಯರ ಸಾಧನೆ ಅಮೋಘ. ವಿಶ್ವವೇ ಇಂದು ಭಾರತವನ್ನು, ಕರ್ನಾಟಕವನ್ನು ಗುರುತಿಸುವಲ್ಲಿ ನಮ್ಮ ಒಡೆಯರ ಸಾಧನೆ ಅಮೋಘ. ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಅನೇಕ ದಿವಾನರುಗಳ ಸೇವೆಯನ್ನು ಬಳಸಿಕೊಂಡು ಹಾಗೂ ಅವರ ಅತ್ಯಮೂಲ್ಯವಾದಂತಹ ಸಲಹೆಗಳನ್ನು ಪಡೆದು ನಮ್ಮ ಕರ್ನಾಟಕವನ್ನು ವಿಶ್ವದ ಭೂಪಟದಲ್ಲಿ ಗುರುತಿಸುವಂತಹ ಸಾಧನೆಯನ್ನು ಮಾಡಿದ್ದಾರೆ. ತಮ್ಮ ಜೀವಿತಾವಧಿಯಲ್ಲಿ ಅತಿ ಹೆಚ್ಚು ಸಮಯವನ್ನು ಆಡಳಿತಕ್ಕೋಸ್ಕರ, ದೀನದಲಿತರ ಉದ್ಧಾರಕ್ಕಾಗಿ ಶ್ರಮಿಸಿದರು. Thank you.